ಮಂಜುಳಾ ಪಾಟೀಲ್, ಗೋಪನಕೊಪ್ಪ. ನಾನು ಆ, ಅಕ್ಕ ಸುಕೇಶ್ನಿ ಹಿರೇಮಠ ಇಬ್ಬರು ಸೇರಿ ಸಾ ದಾನಮ್ಮನ ಹಾಡು ಹೇಳ್ತಾ ಇದ್ವಿ. ಎಲ್ಲರೂ ಕೇಳ್ರಿ. ಜಯ ಜಯವೆನ್ನುತ್ತ ಬಂದಳು, ಜಯ ಜಯವೆನ್ನುತ್ತ ಬಂದಳು, ನಗೆಯ ಚೆಲ್ಲೂತ ಬಂದಳ ಬಂದಾಳ ಭಕ್ತರ ಮನೆಗೆ. ದಾನಮ್ಮ ತಾಯಿ ಬಂದಾಳ ಭಕ್ತರ ಮನೆಗೆ.
ದಾನಮ್ಮ ತಾಯಿ ಬಂದಾಳ ಭಕ್ತರ ಮನೆಗೆ.
ಸಿಂಹದ ಮೇಲೆ ಸದಾರ ಮಾಡಳ ವರದ ಹಸ್ತ ತೋರುತ್ತ ಬಂದಳ. ಸಿಂಹದ ಮೇಲೆ ಸದಾರ ಮಾಡಳ ವರದ ಹಸ್ತ ತೋರುತ್ತ ಬಂದಳ. ವರ ಸಿಂಹನ ಸತಿಯಳಾಗಿ ಗೌರಿ ಮನೆಗೆ ಬಂದಳ ಬಂದಾಳ ಭಕ್ತರ ಮನೆಗೆ. ದಾನಮ್ಮ ತಾಯಿ ಬಂದಾಳ ಭಕ್ತರ ಮನೆಗೆ.
ದಾನಮ್ಮ ತಾಯಿ ಬಂದಾಳ ಭಕ್ತರ ಮನೆಗೆ.
ಮುತ್ತು ರತ್ನಗಳ ಸರಗಳ ಸಾಲ ಲಕಲಕ ಹೊಳೆವಾಯದೆಯ ಮೇಲೆ. ಮುತ್ತು ರತ್ನಗಳ ಸರಗಳ ಸಾಲ ಲಕಲಕ ಹೊಳೆವಾಯದೆಯ ಮೇಲೆ. ವಾರಿ ಬುಗುಡಿ ಜುಳು ಜುಳು ಜೋಲಿ ಗೆಜ್ಜೆಯ ಕಾಲ ಕುಣಸುತ್ತ ಬಂದಳ ಬಂದಾಳ ಭಕ್ತರ ಮನೆಗೆ. ದಾನಮ್ಮ ತಾಯಿ ಬಂದಾಳ ಭಕ್ತರ ಮನೆಗೆ.
ದಾನಮ್ಮ ತಾಯಿ ಬಂದಾಳ ಭಕ್ತರ ಮನೆಗೆ.
ಹಸಿರು ಬಳೆಗಳ ನಿಟ್ಟು ಕಡಗ ಕಂಕಣ ತೊಟ್ಟು. ಹಸಿರು ಬಳೆಗಳ ನಿಟ್ಟು ಕಡಗ ಕಂಕಣ ತೊಟ್ಟು. ವಂಕಿನ ಮೋರೆ ನಿಟ್ಟು ಗದಕ ಬಡೆವ ಗಾಡೆ ನತ್ತು ಬಂದಾಳ ಭಕ್ತರ ಮನೆಗೆ. ದಾನಮ್ಮ ತಾಯಿ ಬಂದಾಳ ಭಕ್ತರ ಮನೆಗೆ.
ದಾನಮ್ಮ ತಾಯಿ ಬಂದಾಳ ಭಕ್ತರ ಮನೆಗೆ.
ಕಾಶಿ ಪೀತಾಂಬರನುಟ್ಟು ಗೊಂಡೆ ಹೂವಿನ ಕುಬಸ ತೊಟ್ಟು. ಕಾಶಿ ಪೀತಾಂಬರನುಟ್ಟು ಗೊಂಡೆ ಹೂವಿನ ಕುಬಸ ತೊಟ್ಟು. ಕಸ್ತೂರಿ ತಿಲಕವನಿಟ್ಟು ಹಣೆಗೆ ಬಾಸಿಂಗದ ಬಟ್ಟು ಬಂದಾಳ ಭಕ್ತರ ಮನೆಗೆ. ದಾನಮ್ಮ ತಾಯಿ ಬಂದಾಳ ಭಕ್ತರ ಮನೆಗೆ.
ದಾನಮ್ಮ ತಾಯಿ ಬಂದಾಳ ಭಕ್ತರ ಮನೆಗೆ.
ದೇಶಕ್ಕಧಿಕವಾದ ವಾಸುಳ್ಳ ಗುಡ್ಡಪುರ, ದೇಶಕ್ಕಧಿಕವಾದ ವಾಸುಳ್ಳ ಗೋಪುರ ಕೊಪ್ಪ. ಸೋಮನಾಥನ ಸತಿ ಶರಣಿ ದಾನಮ್ಮ ತಾಯಿ ಬಂದಾಳ ಭಕ್ತರ ಮನೆಗೆ. ದಾನಮ್ಮ ತಾಯಿ ಬಂದಾಳ ಭಕ್ತರ ಮನೆಗೆ.
ದಾನಮ್ಮ ತಾಯಿ ಬಂದಾಳ ಭಕ್ತರ ಮನೆಗೆ.
ಜಯ ಜಯವೆನ್ನುತ್ತ ಬಂದಳು, ಜಯ ಜಯವೆನ್ನುತ್ತ ಬಂದಳು, ನಗೆಯ ಚೆಲ್ಲೂತ ಬಂದಳು ಬಂದಾಳ ಭಕ್ತರ ಮನೆಗೆ. ದಾನಮ್ಮ ತಾಯಿ ಬಂದಾಳ ಭಕ್ತರ ಮನೆಗೆ.
ದಾನಮ್ಮ ತಾಯಿ ಬಂದಾಳ ಭಕ್ತರ ಮನೆಗೆ.
ಧನ್ಯವಾದಗಳು.
ಧನ್ಯವಾದಗಳು.
ಧನ್ಯವಾದ.